ಹಾಯ್ ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ welcome back to my channel. ಹೇಗಿದ್ರಿ? I hope ಆರಾಮದ್ರಿ ಅಂತ ಅನ್ಕೋತೀನಿ. ಬರ್ರಿ ವಿಡಿಯೋನ ಶುರು ಮಾಡೋಣ. ಹಂಗೆ ಇನ್ನೂ ಜಳಕದ ಏನಿಲ್ಲ ರೀ, ಯಜಮಾನ್ರು ಕೂಡ ಕೆಲ್ಸಕ್ಕೆ ಹೋಗಿದಾರೆ. ಮಗಳು ಬೆಳಗ್ಗೆ ಏಳುವರೆಗೇ ಸಾಲಿಗೆ ಹೋಗಿದ್ದಾಳ. ದಮ್ಮಪ್ಪ ನಿಂದು ಬರ್ತಾ? ಹ್ಞೂ ಕ್ಯಾಮ್ರಾ ಆನ್ ಮಾಡಿಬಿಟ್ಟೆ ನೀವು ಒಂದೊಂದು ಚಾಲು ನೋಡ್ರಿ, ಮಸ್ತ್ ಮಾಡ್ಯಾನ. ಹೆಂಗೆ ಮಾಡ್ಯಾನ ಕಮೆಂಟ್ ಮಾಡಿ ಹೇಳ್ರಿ. ಸೂರ್ಯ ನೋಡ್ರಿ ಸ್ಮೈಲ್ ಕೊಡೋದು, ಬೆಳಗ್ಗೆದು ಸಾಯಂಕಾಲದ್ದು ಬಿಸಿಲಿದ್ದಾಗಿಂದು ಅಪ್ಸೆಟ್ ಆಗಿದ್ದು ಎಲ್ಲನೂ ಆ ಥರ ಮಾಡ್ಯಾನ ನೋಡ್ರಿ. ಹಾಯ್ ಮಾಡಪ್ಪು. ಹಾಗೇನೆ ಫ್ರೆಂಡ್ಸ ನೋಡ್ರಿ, ಜೀಡಂತೂ ಭಾಳ ಆಗೈತಿ, ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡ್ರಿ. ಎಲ್ಲ ಹೆಂಗೆ ಜೀಡಿ ಕಟ್ಟಿಬಿಟ್ಟೈತೆ ಎಷ್ಟು ತಗೊಂಡ. ಸೊ ಇಲ್ಲಿ ಇನ್ನೂ ಸೊಸೈಟಿ ರೆಡಿ ಆಗಿಲ್ಲ ರೀ, ಇನ್ನೂ ಬಿಲ್ಡರ್ ತರಪೆ ಐತಿದ ಬಂಗ್ಲಾ. ಅದಕ್ಕೆ ನಮ್ಮ ನಮ್ಮ ಮನೆ ಮುಂದಿಂದ ಸ್ವಲ್ಪ ನಾವಾದರೂ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಒತ್ತಟನೆ ಕ್ಲೀನ್ ಮಾಡಿನೇ ಮೈ ತೊಗೊಂಡ್ರೆ ಆಯ್ತು. ಎಲ್ಲ ಮೈ ಮ್ಯಾಗ ಜೀಡಿ ಬೀಳ್ತೈತೆ ನೋಡ್ರಿ, ಕಂಫರ್ಟಬಲ್ ಅನ್ಸಲ್ಲ. ಅದ್ರ ಬ್ಯಾಸ್ಗಿ ಸ್ವಲ್ಪ ಕುದಿ, ಹಂಗಾಗಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡನೇ ಮಾಡಿದ್ರೆ ಆಯ್ತು ಅಂತೇಳಿ ಬಿಟ್ಟು ನೋಡ್ರಿ. ಸೊ ಇದೆಲ್ಲನೂ ಈ ಸದ್ಯ ಕ್ಲೀನ್ ಮಾಡಿ ನಿಮ್ಮ ಜೊತೆಗೆ ಸಿಗ್ತೀನಿ ನೋಡ್ರಿ. ಎಲ್ಲ ಹೆಂಗಾಗೈತಿ, ಎಲ್ಲ ಕಡೆ ಆಗೈತಿ ನೋಡ್ರಿ. ಇಲ್ಲೆಲ್ಲ ಮತ್ತು ಇಲ್ಲಿ ಕೈತ ಮಮ್ಮಿರ ಮನೆ ಬೆಲ್ಯಾಕ ಇದೇನು ಬಿಡ್ರಿ, ಭಾಳ ಏನಿಲ್ಲ, ಇಷ್ಟೇ ಜಾಗ ಐತಿ. ಅಷ್ಟು ಜಾಗಿನಾಗ ಇಷ್ಟೇ ಕಂಡಪಟ್ಟೆ ಆಗೈತ್ರಿ. ನಂದಿಷ್ಟು ಕೈತ ಮಮ್ಮಿ ಬಾಲ್ ಬಾಗಿಲು ಮ್ಯಾಗಿಂದಿಷ್ಟು ಕ್ಲೀನ್ ಮಾಡ್ಕೊಡ್ತೀನಿ ನೋಡ್ರಿ ಸದ್ಯಕ್ಕೆ ನಾನು. ಫ್ರೆಂಡ್ಸ ಇವಾಗ ನೋಡ್ರಿ, ನಾನು ಮಾವಿನಕಾಯಿ ಚಟ್ನಿ ವರ್ಷದ ಮೊದಲ ಮಾವಿನಕಾಯಿನ ಮನ್ಯಾಗ ಚಟ್ನಿ ಮಾಡತ್ತೀನಿ ನೋಡ್ರಿ. ಇದು ಫಸ್ಟ್ ಟೈಮ್ ಅಂತ ಹೇಳ್ಬೋದು ಸೀಸನ್ ಚಾಲೂ ಆದ್ಮ್ಯಾಗ. ಸೊ ಮಾವಿನಕಾಯಿನ ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ಉಪ್ಪು ಮತ್ತು ಜೀರಿಗೆ, ಬೆಲ್ಲ, ಕೆಂಪು ಖಾರ ಇದಿಷ್ಟು ಹಾಕ್ಕೊಂಡೀನಿ ನೋಡ್ರಿ ಮಾವಿನಕಾಯಿ ಚಟ್ನಿ ಮಾಡಕ್ಕೆ. ನೋಡ್ತಾ ಇದ್ರೇ ಬಾಯಾಗ ನೀರು ಬರ್ತಾವೆ ನೋಡ್ರಿ ಫ್ರೆಂಡ್ಸ. ಇದ್ರ ಜೊತೆಗೆ ಬಿಸಿ ಚಪಾತಿ, ರೊಟ್ಟಿ ಇಲ್ಲ ಬಿಸಿ ಅನ್ನಕ್ಕೆ ಎಲ್ಲದಕ್ಕೂ ಮಸ್ತ್ ಆಗತ್ತೆ ರೀ ಇದು ಕಾಂಬಿನೇಷನ್ನ. ಸೊ ಇದನ್ನೇನೈತಿ ಮಿಕ್ಸಿ ಮಾಡ್ಕೊಂಬಂದೆ, ತರಿತರಿಯಾಗಿ ಮಾಡೀನಿ ರೀ, ಜಾಸ್ತಿ ಗರ್ರ ಅಂತೆ ಸಣ್ಣಗೆ ತಿರುಗಿಸ್ಬಾರ್ದು. ಇದಕ್ಕೀಗ ಕಟ್ ಮಾಡಿರೋಂಥ ಉಳ್ಳಾಗಡ್ಡಿ ನೋಡ್ರಿ, ಕಟ್ ಮಾಡಿರೋಂಥ ಉಳ್ಳಾಗಡ್ಡಿನ ಹಾಕಿ ಇದನ್ನು ಕೂಡ ಈಗ ತರಿತರಿಯಾಗಿಯೇ ಮಿಕ್ಸಿ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ. ಹಂಗನೂ ಬಿಟ್ರೆ ನಡಿತೈತಿ, ಸಣ್ಣ ಕಟ್ ಮಾಡಿದ್ರು ನಡಿತೈತಿ. ಬಟ್ ಇದನ್ನು ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡಿದ್ನೆ, ಹಂಗಾಗಿ ಈ ಥರ ತರಿ ತರಿಯಾಗಿ ಮಿಕ್ಸಿ ಮಾಡಿ ನೋಡ್ರಿ, ಮಸ್ತ್ ಇರುತ್ತೆ ರೀ ಇದು ಅಂತೂ ಫ್ರೆಂಡ್ಸ. ಸ್ವಲ್ಪ ಬೆಲ್ಲ ಮುಂದೆ ಮಾಡಿ ಮಾಡಬೇಕು. ನೀವು ಒಂದ್ಸರಿ ಟ್ರೈ ಮಾಡಿರಿ ನೋಡಿರಿ ಫ್ರೆಂಡ್ಸ್ ಈ ಥರ ಚಟ್ನಿ. ಅಣಿಗಂತೂ ಹೊಲಸು ಭಾಳ ಆಗಿದ್ದು ರೀ, ಅಲ್ಲೇ ಬಚ್ಚಲ್ದ ಕುಂತು ಅಣಿಗೆ ಎಲ್ಲ ತಿಕ್ಕಿ ಇಲ್ಲೇ ಹೊರಗಿಟ್ಟಿನಿ. ಹಿಂಗೆ ಕೂತಾವ ನೋಡ್ರಿ ಫ್ರೆಂಡ್ಸ. ಒಗ್ಗರಣೆಯನ್ನು ಕೂಡ ಒಗ್ದು ನೋಡ್ರಿ, ನಾವು ಒಣಾಕ್ಬೇಕು. ಹಾಗೆ ಜೀನ್ಸ್ ಪ್ಯಾಂಟ ಸ್ವಲ್ಪ ನೀರು ಇರಲಿಲ್ಲ ಅಂತ ಅಲ್ಲೇ ಹಾಕಿದ್ದೆ. ಲಾಸ್ಟಿಗೆ ಮೈ ತಗೊಂಡೆ, ಹಂಗೆ ಬಚ್ಚಲ ಗಿಚ್ಚಲ ಎಲ್ಲ ತಿಕ್ಕಿ ಮೈ ತಗೊಂಡೆ, ಹಂಗಾಗಿ ಒಂದಲ್ಲೇ ಹಾಕೀನಿ. ಸೊ ಬಿಸಿಲು ಐತ್ರಿ, ಈಗೇನು ಸಾಯಂಕಾಲ ಒಣಹಾಕಿದ್ರು ಒಣಗ್ತಾವು. ಸೊ ಇವಾಗ ಬರ್ರಿ ಬಿಸಿ ಬಿಸಿ ಚಪಾತಿ ಮಾಡೋಣ.
ಮಧ್ಯಾಹ್ನ ಬಿಸಿ ಬಿಸಿ ಚಪಾತಿ ಮಾಡಿಕೊಡತ್ತೀನಿ ನೋಡ್ರಿ.
नाही मग काढा तुम्ही.
ಯಾಕಂದ್ರೆ ತೋರಿಸ್ತೀನಿ ನಿಮ್ಗೆ ಕಾರಣ ಏನಂತೇಳಿ. ಬದ್ನಿಕಾಯಿ ಪಲ್ಯ ಮಾಡೀನಿ, ಸ್ವಲ್ಪ ರಸ ಬಿಟ್ಟು ಅನ್ನ ಐತಿ, ಜೊತೆಗೆ ಈಗ ಮಸ್ತಾಗಿ ಚಪಾತಿ, ಹಂಗೆ ಮಾವಿನಕಾಯಿ ಚಟ್ನಿ ಎಲ್ಲನೂ ಕೂಡಿ ಮಸ್ತಾಗಿ ಊಟ ಮಾಡತ್ತಾರ ನೋಡ್ರಿ ಮೂರು ಜನ ಅಪ್ಪ ಮಕ್ಕಳು.
काय नका झालं तुम्ही तिथं चांगल्या शाळेत टीचराचं म्हणते बघ आम्हाला सोडू नको मुलांना चांगल्या शाळेत.
मग त्याला सोमवारी
ಹಿಂಗತ್ತೆ ಮಾಡಿಕೊಟ್ಟಿದ್ದ ಬೇಸ್ರಿ ಫ್ರೆಂಡ್ಸ್. ಕೆಲವು ಸಮ ಸಂದರ್ಭದೊಳಗೆ ಬೇಸರ ಆಗುತ್ತೆ ಬಂದ್ಬಿಟ್ಟೆನ ಮಾಡ್ಕೊಡಕ್ಕೆ.
असं सोमवार येत नाही.
ಒಮ್ಮೊಮ್ಮೆ ಏನಾಗ್ಬಿಡುತ್ತಂದ್ರೆ ಲುಕ್ಷಾನ್ ಆಗುತ್ತೆ ಅಂತೇಳಿ ಸುಮ್ ಜರ ಹೈರಾಣ
पप्पा रिक्षा आले की कसं कळणार आम्हाला?
आत येतं रिक्षा मामा.
ಆದ್ರೂ ವೇಟ್ ಮಾಡೋದ್ರಿ ಫ್ರೆಂಡ್ಸ.
येत नाही. तुम्ही तर सांगितलं तुम्ही आत येत नाही, बाहेरून
ಈಗ ಈಕಿನ ಕೂಡ ಹನ್ನೆರಡಕ್ಕೆ ಬಂದಾಳ. ಮುಂಜಾನೆ ಒಂದು
हां,
उभारता, तर तुम्ही म्हणाला लागला.
ಚಪಾತಿ ಮಾಡಿ ಕಟ್ಟಿ ಕಳ್ಸಿದ್ನ್ಯಾ, ತಿಂದು ಬಂದಾಳ.
मी त्याला फोन करतो.
ಬರೋಣ ಏನೇನೋ ತಿಂದರು, ಹಂಗೆ ಹಂಗೆ ಆಡ್ಕೋತ ಕುಂತಾರ.
मग आज जाऊन संजय बंधू मी सांगतो त्याला, आज जाऊन पोरीवरनं घेऊन ये म्हणून.
ಸೊ ಶೆಣ್ಗಿ ನೋಡ್ರಿ, ಆಯ್ತು ತಳ ಅರ್ಧವ್ರಿ ಶೆಣ್ಗಿ. ಹಿಟ್ಟು ಫ್ರೆಶ್ಶಿಗೆ ನಾದಿದ್ನೆಲ್ಲ, ಇನ್ನು ಹೆಂಗೆ ಬೇಕು ಅಷ್ಟು ಎಷ್ಟೆಷ್ಟು ಬೇಕು ಅಷ್ಟಷ್ಟು ಹಂಗೆ ಹೋಳಿ ಕಡ್ಕೊಂಡು ಚಪಾತಿ ಮಾಡಾಕತ್ತೀನಿ ರೀ.
त्याला सांग, मी तुम्हाला सांगता येत नाही.
सकाळी उठून लवकर कुठे सांगायला येतात तुम्ही?
ಉಣ್ತಾರಂತೇಳಿ ಮಾಡಿ ನಮ್ಮನ್ನು ನಾವು ಉಂಡು ಕಡೆಗೆ ಅವ್ರಿಗೆ ಎರಡು ಮೂರು ಚಪಾತಿ ಇಟ್ಟಿರ್ತೀನಿ ನೋಡ್ರಿ.
नाही नाही, जा जा म्हणता. लागताव का काय?
ಅದ್ರಾಗ ಒಂದು ಚಪಾತಿ ದೀಡ್ ಚಪಾತಿ ಉಣ್ತಾರ, ಉಳ್ದು ಏನೈತಿ ಹಿಂಗೆ ಕಟ್ಟಿ ಆಗಿಬಿಡ್ತಾವೆ ನೋಡ್ರಿ.
रोज शनिवारी मला तिथं तिथं सोडायला लागल.
ಒಂದು ಈಗ ಬೆಳಗ್ಗೆ ಮಧ್ಯಾಹ್ನ ಮಾಡಿದ್ರೆ ಸಾಯಂಕಾಲ ಅನ್ನೋಷ್ಟೊತ್ತಿಗೆ ಕಟ್ಟಿಗೆ ಆಗಿಬಿಡ್ತಾವೆ ರೀ, ಬ್ಯಾಸಿಗೆ ಐತಲ್ಲ ಅದಕ್ಕಂತೇಳಿ. ಸೊ ಅವಾಗೊಂದು ಇವಾಗೊಂದು ಉಳ್ದಿದ್ದು ತೆಗೆದಿಟ್ಟಿನಿ.
पिल्याला घ्यायला आज जाताय तुम्ही
मामाला काय येत नाही.
ಒಂದೊಂದನು ಮುರಿ ಮಾಡೋಕೆ ಬರಲ್ಲ.
म्हणून सांगायचं.
ಬೆಲ್ಲ ಹಾಕಿನೂ ಕುದಿಸ್ಬೋದು, ಇಲ್ಲಿಕಂದ್ರೆ ಇದು ಖಾರ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹಾಕಿ ಒಗ್ಗರಣೆ ಕೊಟ್ಟು ಒಗ್ಗರಣೆ ಚಪಾತಿ, ಇದು ಕಡೆ ಮುರಿ ಅಂತಾರೆ, ಅದನ್ನಾರು
पप्पा दर शनिवारी आम्हाला तिथं इथं सोडताय. शनिवार सगळं
त्याला ते सवय ठेवायचं.
ಮಾಡ್ಕೋಬೋದು.
आयता म्हणताय तुम्ही, सगळं आयता आयता म्हणताय तुम्ही.
ಹಂಗಾಗಿ ಸುಮ್ಮ ನಮ್ಮನ್ನು ನಾವು ಉಂಡು ಅವ್ರ ಸಂಬಂಧ ಇಟ್ಟಿವಂದ್ರು ನನಗೆ ಹಾಳಾಗುತ್ತೆ ನೋಡ್ರಿ ಫ್ರೆಂಡ್ಸ್.
तुम्ही तिथं येऊन थांबा, मी येतो म्हणताय. पहिला तर सांग ह्याला सोडताय.
ಮತ್ತು ಅದನ್ನು ಒಂದಿನ ಮುರಿ ಮಾಡಿದ್ರೆ ಆಯ್ತು ಅಂತೇಳಿ.
गेटपाशी थांबतो ये म्हणायचं.
ಮತ್ತು ಅಂಗಳು ಈಗ ಮುರಿ ಮಾಡು ಮತ್ತು ಹೊಟ್ಟೆ ಕಡೆ ಅದು ಇದು
चंद्रमा
कुठं
ಎಲ್ಲ ಒಂದಕ್ಕೆ ಎರಡು ಹೆಚ್ಚಿಗೆ ಆಗ್ಬಿಡ್ತಾವೆ. ಈ ಚಪಾತಿ ಯಾರಿಗೆ ಬೇಕಿನ?
एवढी पोरे सगळ्याला
नको.
ನಿಂಗೆ ಮೋ ನಿನಗೆ ಚಪಾತಿ ರೀ, ನಿಮಗೆ ಚಪಾತಿ
गेटच्या बाहेरून थांबतो म्हणायचं, तिथं येत नाही म्हणायचं.
ए नको मला.
ಈಗ ಅದು ಉಣ್ತೀರ? ಇನ್ನೊಂದು ಮಾಡ್ಲೇನು ಚಪಾತಿ?
बस
ಅದು ಇರಲಿ, ಅದು ಉಣ್ತೀರಲ್ಲ?
पप्पा पप्पा
बस नांगला बस.
ಆಯ್ತು, ನಾನು ಒಂದೇ ಒಂದು ತಿನ್ಸಾಕು ನನಗೆ ಭೀ.
हो पप्पा,
हं.
ಇದೊಂದು ಮಾಡ್ಬೇಕಂತ ಲಟ್ಸಕತ್ತಿದ್ದೀನಿ ರೀ.
रिक्षा मामा रोज चंद्रमा चंद्रमा अपार्टमेंट सोडायला लागले.
ಹಿಟ್ಟು ನಾದಿದ್ದು ಒಂದು ಟೈಮ್ ಮಾಡಿ ಮತ್ತೊಂದು ಟೈಮಿಗೆ ಆಗೋದು
रिक्षा मामा सांगा की त्याला सोडू नका म्हणून मग तुम्ही काढणार हो, तिथं काढणार हो.
ನಾದ್ತೀನಿ ನೋಡ್ರಿ ನಾನು. ಭಾಳನೋ ಎರಡು ಮೂರು ದಿನ ನಾದಿ ಇಡಬಾರ್ದು ಅಂತಾರೆ, ಆಗಿಂದಾಗೆ ಮಾಡಿ ನಾದಿ ಚಪಾತಿ ಮಾಡೋದು ಚಲೋ.
ए बाहेर थांबायचं शाळेत काय संबंध आहे?
ಬಟ್ ಒಂದು ಟೈಮ್ ಅಷ್ಟೇ ನಾದ್ಕೋತೀನಿ ಒಮ್ಮೊಮ್ಮೆ. ಈ ಒಣ ಹಿಟ್ಟು ಆ ಡಬ್ಬ್ಯಾಗ ಹಾಕ್ಬಿಡ್ತೀನಿ ರೀ.
तुमचेच डबल पैसे जातात.
ಇದನ್ನ ಈ ಡಬ್ಬ್ಯಾಗ ಹಾಕಿ ಫ್ರಿಜ್ನಾಗ ಇಟ್ಬಿಡ್ತೀನಿ. ಊಟ ಅದೆಲ್ಲನೂ ಆಯ್ತು ನೋಡ್ರಿ ಫ್ರೆಂಡ್ಸ. ಸಾಬೂನ ಸುಮಾರು ತಗೊಂಡೆ, ಸೊ ಬೆಳ್ಳ ಬೆಳ್ಳಗದಂತ ಅನ್ಸಕತ್ತೈತ್ರಿ. ಇರ್ಲಿ ಪರವಾಗಿಲ್ಲ.
अगं लॉक
ತುಳಸಿ ಗಿಡ ನೋಡ್ರಿ ಫ್ರೆಂಡ್ಸ, ಈ ಬಾಜುಕ್ ಏನು ಅಂಟೆ ಅದಾರ ನೋಡ್ರಿ, ಅವ್ರ ಗಿಡದ ಅವ್ರ ಪಾಟ್ನ್ಯಾಗ ಬೀಜ ಬಿದ್ದು ಆಗಿತ್ತು.
मला माहिती आता.
ಸೊ ಎಷ್ಟು ಸರಿ ನಾನು ಹಚ್ಚಿದೆ, ಒಂದೇ ಸರಿ ಅಂದ್ರೆ ಚೆನ್ನಾಗಿ ಬಂದಿತ್ತು ರೀ. ಅಲ್ಲಿ ಬಾಡಿಗೆ ಮನ್ಯಾಗ ಇದ್ದಾಗ ತುಳಸಿ ಗಿಡ ಯಾಕೋ ಒಣಗಿಬಿಡ್ತು ಮೊನ್ನೆ ಸರಿಗೆ.
तुला नाही लॉक काढलं ना
ಸೊ ಒಬ್ರು ಕಮೆಂಟ್ ಮಾಡಿದರು, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇತ್ತಪ್ಪ ಅಂದ್ರೆ ತುಳಸಿ ನಡೆಯಂಗಿಲ್ಲ ರೀ ಸಿಸ್ಟರ್ ಅಂತೇಳಿ. ಯಾಕೋ ಅದ್ರ ತಕ್ಕಂಗೆ ಒಂದಷ್ಟು ಘಟನೆಗಳು ಕೂಡ ಆಗ್ಬಿಟ್ಟವು, ತಂತಾನೆ ಒಣಗಿಬಿಡ್ತು ತುಳಸಿ. ಸೊ ಹಾಗಾಗಿ ಯಾಕೋ ನನ್ನ ಕೈನೂ ಸರಿ ಬರಲಾಗೈತಿ, ನೀವು ಹಚ್ರಿ ಅಂಟಿ ಅಂದೆ. ಅವ್ರ ಮನೆಯಿಂದೆ ಪಾಟ್ನಿಂದ ಕಿತ್ಕೊಂಡು ಬಂದು ಹಚ್ಚಿ ಕೊಟ್ಟಾರ್ರಿ ಫ್ರೆಂಡ್ಸ. ಬೀಜನೂ ಕೊಟ್ಟಾರ. ಆ ಪಾಟ್ನ್ಯಾಗ ಬೀಜ ಹಾಕಿನಿ, ನೀರು ಕೂಡ ಹಾಕಿನಿ, ನೋಡೋಣ ಬರ್ತಾವ ಇಲ್ಲ ಅಂತೇಳಿ.
मम्मा पप्पाचं लॉक मला माहीत झालं.
ಸೊ ಈ ಕಡೆ ಇನ್ನೊಂದು ಗಿಡನೂ ಕೂಡ ಹಚ್ಚಿದಾರ ಅವರು ಇದ್ರದ್ದು, ಹ್ಞೂ ಏನಂತೀರಿ
One nine one nine one nine one nine.
Fancy ಹೂವಿನ ಗಿಡ. ಬಟ್ ಅದು ಚೆನ್ನಾಗಿ ಚಿಗುರ್ಕೊಂಡಂಗಂತ ಕಾಣ್ಸಕತ್ತಿತ್ತು. ಎಲೆಗಳು ಬತ್ತಿದಾವ್ರಿ, ನೋಡೋಣ ಬರ್ತಾವ ಇಲ್ಲ ಅಂತೇಳಿ ನೀರು ಕೂಡ ಹಾಕೀನಿ. ಸೊ ದೇವ್ರ ಮ್ಯಾಗಿಂದ ಹೂವನ್ನು ಇಲ್ಲಿ ಸೈಡಿಗೆ ಇಟ್ಟೀನಿ, ಇದ್ರೊಳಗೆ ಮಣ್ಣಿನೊಳಗೆ ಮಿಕ್ಸ್ ಮಾಡಿ ಹಾಕಿದ್ರಾಯ್ತು ಅಂತೇಳಿ.
नाही नाही बघत नाही बघत नाही बघत.
ಈ ಥರ ಗಿಡ ಬರಾಕತ್ತದ್ರಿ ತುಳಸಿ ಗಿಡ, ಖುಷಿ ಅಂತ ಅನಿಸ್ತದ ನೋಡ್ರಿ.
ए
ಏಟ್ ಕೊಟ್ಟನೆ ಅಂದ್ರೆ ಈಗ ಇಬ್ರು ಕಳೆ ಮಳೆ ಆಡ್ತೀರಿ ನೋಡಿ,
बाबा, ते- त्याला चुका ना त्याला त्याला सांग पहिला मला जाताना खवळ आहे.
ಇಬ್ಬರದು ಇಬ್ಬರು ಮಾಡ್ತೀರಿ ನೋಡಿ. ನಾನು ನೀ ಭಾಳ ಆವಾಜ್ ಮಾಡಬೇಡ ನೀನು ಸ್ನೇಹ ಪಿಲ್ಯ.
हम्म, त्यानं मला डोक्याला मारला सटक्याचा.
ಈ ಪಪ್ಪ ಇದ್ನಂದ್ರೆ ನಿಂದು ಭಾಳ ಆಗತ್ತೆ ನಿಂದು. ಪಪ್ಪ ಕೆಲ್ಸಿಗೆ ಹೋದ್ರೆ ನಿಂದು ಮಾಡ್ತೀನಿ, ನಿಂದು ಏಟ್ ನೋಡಿ ನಿನಗೆ. ಆ ಮನ್ಯಾಗ ಇದ್ದಾಗ ಎದೆ ಉಳಿದು ಬಿಟ್ಟಿದ್ದೀನಿ ರೀ, ಹಾಸಿಗೆಗಳು ಎಲ್ಲಿ ಒಣಾಕದಪ್ಪ ಇಟ್ಟ ಜಾಗ ಅಂತೇಳಿ. ಬಟ್ ಹೆಂಗೆ ಸಂದರ್ಭ ಬರ್ತಲ್ಲ ಹಂಗೆ ಏನೋ ದೇವ್ರು ಒಂದು ಅದು ಕೊಟ್ಟೇ ಬಿಡ್ತಾನೆ. ಗ್ಯಾಲ್ರಿ ಒಳಗೆ ಆರಾಮ್ಸೆ ಒಣಗ್ತಾವ ನೋಡ್ರಿ ಕೌದಿಗಳು.
बाबू,
ಇಲ್ಲಿ ಒಂದು ಅರ್ಧ ಗ್ಯಾಲ್ರಿ ಅಷ್ಟೇ ಬಿಸಿಲು ಕಡಕ್ಕಾಗಿ ಬರ್ತೈತ್ರಿ ಹನ್ನೆರಡು ಗಂಟೆ ತನಕ.
तुमचं लॉक सांगू?
ಅದಾದ್ಮ್ಯಾಗ ಆತ್ ಮುಗೀತು, ಬಿಸಿಲಿಲ್ಲ.
वन नाईन वन नाईन आहे ना?
ಆ ಸೈಡ್ ನಮ್ಮ ಕೈತ ಮಮ್ಮಿಯರ ಸೈಡ್ಗೆ ಇಡೀ ದಿನ ಹನ್ನೆರಡು ಗಂಟೆಗೆ ಈ ಕಡೆ ಹೋಗುತ್ತಾ ಆ ಕಡೆ ಬರ್ತ್ರಿ, ಅವ್ರ ಕಡೆ ಬರ್ತೈತಿ ಬಿಸಿಲ ಕಡಕ್ತಿರ್ತೈತಿ. ಆರು ಏಳು ಗಂಟೆ ತನಕ ಬಿಸಿಲು ಹೋಗಲ್ಲ ನೋಡ್ರಿ ಕೈತ ಮಮ್ಮಿಯರ ಮನೆ ಕಡೆ.
गणेश बोलायचं नाही बघा, गणेश बोलायचं नाही.
ಅರ್ಬಿನ ಈಗ ಒಣಾಕ್ತೀವಿ ನೋಡಿ ಫ್ರೆಂಡ್ಸ್. ನೆರಳಾಗ ಒಣಗ್ತಾವ ಅರಿಬಿ, ಕಲರ್ ಹೋಗಲ್ಲ, ಅದೊಂದು ಚೆನ್ನಾಗಿ ಅಂತ ಅನಿಸ್ತದೆ ನೋಡ್ರಿ.
काय माहिती तुम्हाला?
ಮನಾರ್ ಒಂದು ತಾಸ್ನ್ಯಾಗ ಒಣಗಿ ಇದಾಗ್ಬಿಡ್ತಾವ್ರಿ ಅರಿಬಿ.
मी मोठी देश शंकर आहे.
ವಾತನ ಟೈಮ್ಲೆಲ್ಲ ಪ್ಯಾಂಟು ಶರ್ಟ್ಗಳು ಒಂದು ಎರಡು ಜೋಡಿತು ಒಂದು ಒಂದು ಒಗ್ದು ನೋಡ್ರಿ ಯಜಮಾನ್ರಿ.
पप्पा, ते असं डबू डबू बंदूक चालते का?
ಇಲ್ಲೇ ಹಾಕ್ತೀನಿ.
ते असं असं मारली की असं गोल गोल फिरते ते बंदूक, मोठे मोठे डबा बॉम्ब बंदूक माहित आहे ना?
ಹಿಂಗೆ ಒಂದಕ್ಕೊಂದು ಹಿಂಗತ್ತೆ ಹಾಕಕ್ಕೆ ಹೋದ್ನಪ್ಪ ಅಂದ್ರೆ ಗಾಳಿಗೆ ಒಣ್ಕೊಂಡ್ಬಿಡ್ತಾವ್ರಿ. ಗ್ಯಾಪ್ ಇಟ್ಟು ಹಾಕಿದ್ನಿ ಅಂದ್ರೆ ಬಿದ್ದು ಬಿಡ್ತಾವ ಒಂದೊಂದು ತಳಗ. ದೊಡ್ಡ ದೊಡ್ಡ ಅರಿವಿ ಏನು ಬೀಳಲ್ಲ, ಸಣ್ಣವ ಭಾಳ ಬೀಳ್ತಾವ
बॉम्ब बंदूक म्हणजे जास्त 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 खतरनाक असते ते बॉम्ब बॉम्ब बॉम्बचं बॉम्ब बॉम्ब बंदूक.
ನೋಡಿ, ಚೆನ್ನಾಗಿ ಒಣಗ್ಕೊಂತಾವ.
हो हो. आम्ही दुसरा माणूस मारला तर आम्ही विकला, आम्ही विकला त्या माणूस मारली कारण हो ते बंदूक बॉम्ब बंदूक कोणाला मारलं ना आग लागते, आग आम्हाला बी लागते आणि
ಸಿಂಪಲ್ ಊಟ, ರುಚಿ ಊಟ ಐತಿ ನಮ್ಮ ಮನ್ಯಾಗ ಇವತ್ತು. ಮಾವಿನಕಾಯಿ ಚಟ್ನಿ ಅಂತೂ ಮಸ್ತ್ ನೋಡ್ರಿ. ಹ್ಞೂ ಓಕೆ, ಹೊಗೆಯನ್ನು ಒಣಕ್ಕೆ ಸಿಗ್ತೀನಿ ಫ್ರೆಂಡ್ಸ. ನೋಡ್ರಿ, ಮತ್ತೆ ಈಗ ವಿಡಿಯೋನ ಶುರು ಮಾಡತ್ತೀವಿ. ನನ್ನ ಮಗಳು ಆಲ್ರೆಡಿ ದೇವ್ರ ಮುಂದೆ ದೀಪ ಹಚ್ಚಿ ಉದ್ಬತ್ತಿ ಅದೆಲ್ಲನೂ ಕೂಡ ಹಚ್ಚಾಡ್ರಿ. ಮಾಡಿ ಮಾಡಾಗಿ ನಾಲ್ಕನಿ ಒದ್ರಾಕತ್ತೈತಿ ಈಗ, ಗದ್ರಸ್ತಂಗಂತ ಅನ್ಸಕತ್ತೈತ್ರಿ. ಮಿಂಚ ಗುಡುಗ ಎಲ್ಲ ಥರನು ಶುರು ಆಗೈತಿ ಈಗ. ಸೊ ನೋಡ್ರಿ, ಈ ಥರದ್ದು ವಾತಾವರಣ ಆ ಮನ್ಯಾಗ ಆಗಕತ್ತಪ್ಪ ಅಂದ್ರೆ ಎದಿನೇ ಎದೆ ರೂಮ್ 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 room ಅನ್ನೋದು ಭಯ ಹೊಕ್ಕಂಗೆ ಆಗ್ಬಿಡೋದು, ಗದ್ರಸೋದ್ರು ಒಳಗಡೆನೆ ಮಿಂಚು ಸಿಡ್ಲು ಬಂದು ಬಿದ್ದಂಗೆ ಅಂತ ಅನ್ಸೋದು. ಎಲ್ಲನೂ ಇಲ್ಲಿ ಏನಾಗ್ತಿರ್ತಲ್ಲ ಈ ವಾತಾವರಣ ಅಲ್ಲಿ ಹಿಂಗಿತ್ತಲ್ಲಪ್ಪ, ಅಲ್ಲಿ ದಿನಗಳು ಕಳೆದು ಬಂದೀವಿ ಅಂತೇಳಿ ಸ್ವಲ್ಪ ನೆನಪು ಆಗ್ತಾ ಇರ್ತೈತಿ. ಬೇಜಾರು ಮಾಡ್ಕೋಬೇಡ್ರಿ, ಒಮ್ಮೊಮ್ಮೆ ಮೆಮೊರಿನ ಹೇಳ್ಕೊಡ್ತಿರ್ತೀನಿ ಅಂತೇಳಿ. ಹಿಂದಿನ ಮರಿಬಾರ್ದು ನೋಡ್ರಿ ಫ್ರೆಂಡ್ಸ್, ನಾವು ಎದ್ರಾಗ ಬಂದಿದ್ದೇವೆ ಅಂತೇಳಿ. ಈಗ ಒಂದು ದೊಡ್ಡ ಅಪಾರ್ಟ್ಮೆಂಟ್ನಾಗ ಬಂಗ್ಲಾದಾಗ ಅದೀವಿ ಅಂತೇಳಿ ಇಲ್ಲದ ಶೋಕಿ ಮಾಡ್ಕೋತ ನಮ್ಮ ಕಷ್ಟನೇ ಗೊತ್ತಿಲ್ಲ ಅನ್ನೋ ಥರ ನನಗೆ ಇರೋಕ್ಕಾಗಲ್ಲ. ನನ್ನ ಕಷ್ಟ ಈಗ ಕೆಲವ್ರು ಅಂತಾರೆ ಆರಾಮ್ಸೆ ದೊಡ್ಡ ಮನ್ಯಾಗ ಅದಿ ಬಿಡು ಅಂತೇಳಿ, ಬಟ್ ಈ ಮನ್ಯಾಗ ಇಲ್ಲಿ ಬಂದು ಆರಾಮ್ಸೆ ಇರಬೇಕಪ್ಪ ಅಂದ್ರೆ ಅಷ್ಟೆಲ್ಲ ಕಷ್ಟಪಟ್ಟು ಇವಾಗ ಸ್ಟ್ರಗಲ್ ಮಾಡಿ ಅದು ಲೋನ್ ಮ್ಯಾಗ ಮನೆ ಮಾಡಿಕೊಂಡು ಸದ್ಯಕ್ಕೆ ಅದೀವಿ ನೋಡ್ರಿ. ಸೊ ಇರಲಿ, ಸದ್ಯಕ್ಕೆ ಚಹಾ ಮಾಡೀನಿ, ಚುರ್ಕೆನೇ ಇತ್ತು ಹಾಕೊಂಡೀನಿ. ಬರ್ರಿ ನಮ್ಮ ಮನ್ಯಾಗ ಯಾರು ಕೂತಾರ ತೋರಿಸ್ತೀನಿ. ಇಲ್ಲಿಬ್ರು ಅಂಟಿ ಪಂಟಿದಾರು ಬಂದು ಕೂತಾರ್ರಿ. नहीं आम्हाला पैसे पडते हाय करायला.
हा ना, नाही, चहा होय होय, चहा प्यायची वेळ आहे का म्हणा. चहा प्यायला या म्हणा, आठ वाजले, चहा पिते.
हम्म आठ वाजले बघा, आम्ही आता प्या चहा प्यायला लागलो.
मग चहा वाज
थंडी वाटायला लागले, पावसाचे दिवस झाले.
पाऊस यायला म्हणा, पाऊस यायला आमच्या इकडं.
ಹ್ಮ್ ನಿಮ್ಮ ಕಡೆ ಮಳೆ ಬರತ್ತದನ್ನ ಕಮೆಂಟ್ ಮಾಡಿ ಹೇಳ್ರಿ.
पावसात भजी खाऊ म्हणा. भजी.
ಹಾಂ ಬಜ್ಜಿ, ಹಾಂ ಬರ್ರಿ ಚಹಾ ಕುಡಿಯಮ್ಮಂತ. ನನ್ನ ಮಕ್ಳಿಗೆ ಇಬ್ರಿಗೆ ಅಲ್ಲಿ ರೂಮ್ನಾಗ ಕುಂಡ್ರಸೀನಿ ರೀ ಅಭ್ಯಾಸ ಮಾಡ್ಸೋಕ. ಗಲಾಟೆ ಎಬ್ಸಕತ್ತಿದ್ರು. ಯಾರ ಬಂದು ಕುಂದ್ರೆ ಹೆಚ್ಚಿಗೆ ಮಾಡ್ತಾರೆ ನೋಡ್ರಿ ಹುಡುಗರು.
हम्म, तसंच असतात लेकरं.
ಹಾಂ ನಾಳೆಂತ ಮಗಳು ಪೇಪರ್ ಚಾಲೂ ನೋಡ್ರಿ ಫ್ರೆಂಡ್ಸ, ಅದಕ್ಕೆ ಕುಂಡ್ರಸೀನಿ ರೀ. ಇನ್ನೂ ಸ್ವಲ್ಪ ತಗೋರವ ರಿವಿಷನ್ ಅಂತೇಳಿ ಕೂತಾರ್ರಿ. ಈಗ ಚಹಾ ಕುಡ್ದು ಸಿಗೋಣ.
चालू.
ಚಲೋ ಮಾಡಿದಿ.
हा.
ನಮ್ಮ ಪಿಲ್ಲು ಈ ಸದ್ಯಕ್ಕೆ ವಿಡಿಯೋ ಮಾಡತ್ತ ನೋಡ್ರಿ. ಅಂಟಿ ನಾವು ಕೂಡ ಹೋಗಿ ಮೊನ್ನೆ ನೈಟಿ ತೊಗೊಂಡು ಬಂದಿದ್ವಲ್ಲ, ನೈಟಿ ಹೊಲಿಗೆ ಹಾಕೊಟ್ಟೆ, ನನ್ನ ಡ್ರೆಸ್ ಹೊಲಿಗೆ ಹಾಕೊಂಡೆ. ಮತ್ತು ಆ ಆಂಟಿದೊಂದು ಸೀರೆ ಇಲ್ಲಿ ಪಾಲ್ ಇದು ಪಾಲ್ ಹಚ್ಚಿದಲ್ಲಿ ಸ್ವಲ್ಪ ಈ ಥರ ದಂಡ್ ಇದು ಹರಿದಿತ್ರಿ ಲೇಸ್.
काय हे हे हे.
ಆ ಆಂಟಿದು ಸೀರೆ ಹೊಲಿಗೆ ಹಾಕೊಟ್ಟೆ. ಈಗ ಇನ್ನೊಬ್ರು ಆಂಟಿ ಅದಾರ ನೋಡ್ರಿ ಸೈಡಿಗೆ, ಆ ಆಂಟಿದು ಈ ಸೀರೆ ದಂಡ ಇದಾಗೈತ್ರಿ. ಹಂಗಾಗಿ ಅವ್ರದಿಟ್ಟು ಹೊಲಿಗೆ ಹಾಕಿ ಕೊಡಾಕತ್ತೀನಿ. ಇದಕ್ಕೇನು ರೊಕ್ಕ ರೂಪಾಯಿ ಏನೋ ತೊಗೊಳಲ್ರಿ, ಸುಮ್ಮ ಆಜು ಬಾಜುಕ್ ಇರ್ತಾರಂತೇಳಿ ಹಂಗೆ ಹಾಕಿ ಕೊಡೋದು. ಇವು ಊರ್ ಮನ್ಯಾಗ ಹೊಲಿತಿ ನೋಡ್ರಿ, ಎಷ್ಟು ಚಂದಾಗ ಹೊಲಿದ್ರೂ ನಮಗೆ ಕೊಡೋ ರೊಕ್ಕ ಅಷ್ಟಕ್ಕಷ್ಟೇ ರೀ. ಅದೇ ಹೊರಗೆ ಹೋಗಿ ಅವ್ರು ಹೆಂಗೆ ಯಾಕೆ ಹೊಲಿಲ್ಲ ಹೇಳ್ದಷ್ಟು ಕೊಟ್ಟು ತೊಗೊಂಡು ಬರ್ತಾರ. ಇನ್ನು ನಮ್ಮಂಥವ್ರು ಚೆನ್ನಾಗಿ ಹೊಲ್ದ್ರೂ ಒಂದು ಹತ್ತು ರೂಪಾಯಿ ಹೆಚ್ಚಿಗೆ ಬಿಡ್ರಿ, ಹೊರಗೆ ಎಷ್ಟು ತೊಗೊಂತಾರ ಅಷ್ಟೂ ಕೊಡಂಗಿಲ್ಲ. ಹಂಗಾಗಿ ನಾನು ಇದ್ರದ್ದು ನಾದಿಗೆ ಹತ್ತಕ್ಕೆ ಹೋಗಂಗಿಲ್ಲ, ಸುಮ್ಮನೆ ಊರ್ದ ಹೈರಾಣಾಗಿ ಮಾಡೋದು. ಈಗ ಹೆಂಗನು ನನ್ನ ಕೈಯಾಗ ಸರಿ ಹಿಂದಕ್ಕೆ ಸರಿ ಅಪ್ಪು, ಹೆಂಗೂ ನನ್ನ ಕೈಯಾಗ ಒಂದು ದಂಧೆ ಐತೆ ಐತ್ರಿ ಫ್ರೆಂಡ್ಸ. ಮನೆ ನಡೆಸ್ಕೊಂಡು ಮಕ್ಕಳು ನೋಡ್ಕೊಂಡು ಯೂಟ್ಯೂಬ್ ಮಾಡಾಕತ್ತೀನಿ, ನನಗೆ ಅದ್ರಾಗ ತೃಪ್ತಿ ಐತಿ. ಇದು ಸುಮ್ಮ ಮನೆ ಪೂರ್ತಿಗಂತೇಳಿ ಮಾಡ್ತೀನಿ ರೀ. ಈಗ ಒಮ್ಮೆಮ್ಮೆ ಭಾಳ ಹಿಂಗೆ ಖಾಸ ಇದ್ದವರು ಇದು ಮಾ ಕೊಡೋ ಹೊಲ್ದು ಅಂತಂದ್ರೆ ಅಷ್ಟೇ ಕೊಡ್ತೀನಿ, ಇಲ್ಲಿಕಂದ್ರೆ ಸದ್ಯಕ್ಕೆ ಬಿಟ್ಬಿಟ್ಟಿನಿ. ಈಗ ನನಗೂ ಸ್ವಲ್ಪ ಜಾಸ್ತಿ ಹೊತ್ತು ಕುಂದ್ರಂಗೂ ಇಲ್ಲ, ಬೆನ್ನು ನೋವು ಅದು ಚಾಲು ಆಗಿಬಿಡ್ತೈತಿ. ಹತ್ತು ರೂಪಾಯಿ ದುಡಿಯಕ್ಕೆ ಹೋಗಿ ಮತ್ತೆ ನೂರು ರೂಪಾಯಿ ದವಾಖಾನಿಗೆ ಯಾಕೆ ಹಾಕ್ಬೇಕ್ರಿ? ಮೊದಲು ನಮ್ದೆಲ್ಲ ನೋಡ್ಕೊಂಡು ಮಾಡ್ಕೊಳೋದು. ಆ ಮನೆಗಿದ್ದಾಗೂ ಹೊಲಿತಿದ್ದೆ ನೋಡಿರಿ ನೀವು, ಬಟ್ ಇವಾಗಿಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಆಗಿ ಮಾಡ್ತೀನಿ ಎಲ್ಲ ಕೆಲಸನೇ ಫ್ರೆಂಡ್ಸ್. ಬಡ್ಕೊಂಡು ಬಡ್ಕೊಂಡು ಏನು ಮಾಡಿ ಎಷ್ಟು ಮಾಡಿ ಇಟ್ರು ಅಲ್ಲಿಗೆ ಐತಿ. ಮಾಡ್ದರಿಗೆ ಮಾ ಒಟ್ಟು ಈ ಗಂಡನ ಮನೆ ಹೆಂಗೈತಂದ್ರೆ ಮಾಡ್ದರಿಗೆ ಮಾಡ್ಯಾರ ಅಂತಂದ್ರೆ ಮತ್ತೆ ತಲೆ ಮ್ಯಾಗ ಏರ್ ಕುಂಡಿರ್ತಾರ ಅಂತೇಳಿ ನಾವು ಎಟ್ಟು ಮಾಡಿದ್ರು ಮತ್ತೆ ನಮ್ಗೆ ತಳಗ ಆಸೆ ಮಾತಾಡೋ ಜನ ಭಾಳ ಅದಾರ. ಮಂದಿಗೆ ಮಾಡಲ್ಲ ಬಿಡ್ರಿ ಫ್ರೆಂಡ್ಸ್, ನಮ್ಮದು ನಾವ ಮಾಡ್ಕೋತೀವಿ. ಬಟ್ ಆದ್ರೂ ಒಟ್ಟು ಹೆಣ್ಮಕ್ಳು ಏ ತಿಳಿದು ನಡೆಯರ್ಗಿ ಕಾಲು ಇಲ್ಲಿ ನೋಡ್ರಿ. ಚೇನಿ ಬಜ್ಜಿ ಮಾಡ್ಕೋತ ಅಡ್ಡಾಡ್ಬೇಕು, ಅನ್ ಅವ್ರ ಜೀವನ ಅವ್ರು ಚಂದ ಇಟ್ಕೋತಾರ. ಸುಮ್ಮ ಮನೆ ಸಂಬಂಧ ನಾವು ಮನೆ ಹಿಡಿದು ಒಗತ್ಯಾಗ ಸಂಸಾರಿಕರು ಜವಾಬ್ದಾರಿ ತೊಗೊಂಡು ಮಾಡ್ತೀವಂದ್ರ ಏನಿಲ್ಲ. ಯಾರ ಮನೆಗೆ ಬಂದ್ರೆ ಒಂದು ಕಪ್ ಚಹಾ ಕುಡಿಸ್ಲಾರ್ದ ಒಳಗೆ ಕಳಿಸ್ತಾರ ನೋಡ್ರಿ, ನೀರು ಸಮಯ ಕೇಳಂಗಿಲ್ಲ ಕೊಡ್ಲೇನ ಅಂತೇಳಿ. ಅಂಥವ್ರಿಗೆ ಏನು ಬರಂಗಿಲ್ರಿ.
मम्मा हे बघ भिंतीपाशी बघ.
ನಮ್ಮಂಥವ್ರು ಇದ್ದು ಬಿದ್ದವ್ರಿಗೆ ಬಂದವ್ರು ಬಂದವ್ರಿಗೆ ಬಂದವ್ರಿಗೆಲ್ಲ ಯಾರ ಬರಲ್ಲಕ್ಕ ಅವರು ಮಾಡ್ದವ್ರಿಗೆ ಮಾಡ್ಯಾರಂತ ಅನ್ಬಾರ್ದು.
मम्मा भिंतीपाशी बघ, भिंतीला बघ मम्मी.
ಹ್ಞೂ ಸುಮ್ಕೊಂಡ್ರಂಗೆ ಮಾಡ್ಬೇಡ. ಎಲ್ಲ ಹಿಡಿದು ಮಾಡೋರಿಗೆ ನೂರ ಎಂಟು ಬರ್ತಾವ್ರಿ. ನನಗೆ ಅನುಭವ ಇದ್ದಾರೆ ಹೇಳ್ಯಾರ, ನನಗೂ ಸ್ವಲ್ಪ ಒಂದೊಂದು ವಿಷಯದೊಳಗೆ ಅನುಭವ ಆಗ್ಯಾವ. ಕೆಲವು ಜನ, ಎಲ್ಲರೂ ಅಂತಂದ್ರೆ ತಪ್ಪಾಗುತ್ತೆ, ಕೆಲವು ಜನರಿಗೆ ಎಲ್ಲ ಮಾಡ್ದವ್ರಿಗೆ ನೂರ ಎಂಟು ಬರ್ತಾವೆ. ಏನು ಬಂದವ್ರಿಗೆ ಒಂದು ಕಪ್ ಚಹಾ ಒಂದು ಗ್ಲಾಸ್ ನೀರು ಕೊಡ್ಲಾರ್ದವ್ರಿಗೆ ಏನೂ ಬರಲ್ಲ. ಐ ಮಾಡಲ್ ಬಿಡು ಅಂತ ಒಂದೇ ಬರ್ತೈತಿ. ಮಾಡೋರಿಗೆ ನೂರ ಎಂಟು ಬರ್ತಾವೆ. ಮಾಡೋನು ಬೇಕು ಅಂದನು ಅನ್ಸ್ಕೋಬೇಕು. ಎಲ್ಲಿ ಕರ್ಮ ನೋಡ್ರಿ ಕರ್ಮ. ಗಂಡ ಭಾಳ ಬೆರಿಕಿದ್ರ ಹೆಣ್ಮಕ್ಳಿಗೆ ಎಕ್ಕರ್ಲಾಟ ಮಾಡೋದು ಹತ್ತಂಗಿಲ್ರಿ. ಗಂಡ ಈ ಕಡೆ ಸಂಬಂಧ ಅನ್ಸ್ಕೊಂಡ್ರೆ ಎದಕ್ಕೆ ಬಂತ್ರಿ? ಆ ಟೈಮ್ನಾಗ ಯಾವ ಥರ ನಿರ್ಧಾರ ತಗೋಬೇಕು ಅನ್ನೋ ಬುದ್ಧಿ ಇಲ್ಲಪ್ಪ ಅಂತಂದ್ರ ಹೆಣ್ಮಕ್ಳಿಗೆ ಪಾಡು ಒಂಥರ ನರಕ ನೋಡ್ರಿ. ಓಕೆ, ಮಕ್ಳದನು ಒಂದೆರಡು ಚಡ್ಡಿ ಹರಿದು, ಪಿಲ್ಯನು ಸ್ನೇಹಂದ್ರೂ ಒಂದೆರಡು ಸ್ಲಿ ಇದು ಸ್ಲ್ಯಾಕ್ಸ್ ಹರಿದಿದ್ದು ರೀ. ನಂದು ಇಷ್ಟು ಡ್ರೆಸ್ ಹೊಲಿಗೆ ಹಾಕೊಂಡೆ. ಒಂದು ಸರಿ ಕುಂತ್ನಂದ್ರೆ ಇಷ್ಟು ಕೆಲಸ ಮಾಡ್ಕೊಂಡು ಹೇಳ್ತೀನಿ ನೋಡ್ರಿ. ಈಗ ಮತ್ತೆ ಅಡುಗೆ ಕೆಲಸ ನೋಡಬೇಕು. ಊಟಕ್ಕೆ ನೋಡ್ರಿ ಬಿಸಿ ಬಿಸಿ ಚಪಾತಿ ಮಾಡೀನಿ, ಹಿಟ್ಟಿನ ಪಲ್ಯ, ಬಿಸಿ ಅನ್ನ. ಹುಡುಗರು ಕರ್ಕೊಂಡು ಊಟ ಮಾಡತ್ತೀನಿ ನೋಡ್ರಿ. ಮತ್ತು ಆಕಿ ನಾಳೆ ಲಗೋಟಿ ಹೇಳ್ಬೇಕು ಸಾಲಿಗೆ, ಯಜಮಾನ್ರ ಹಾದಿ ನೋಡ್ಕೋತ ಕೂತ್ರ ಭಾಳ ಟೈಮ್ ಆಗುತ್ತೆ. ಸೊ ಅವ್ರಿಗೂ ಪೂರ್ತಿಯಾಗಿ ಮತ್ತು ಚಪಾತಿ ಎಲ್ಲ ಅಡುಗೆ ಅಂತ ಇದ್ದೇ ಇರ್ತೈತಿ. ಎಲ್ಲರ ಜೊತೆಗೆ ಒಂದು ಟೈಮ್ ಚಂದ ಉಣ್ಬೇಕಂತ ನಂದು. ಮತ್ತು ಅವ್ರು ಲೇಟ್ ಆಗೋ ಸಂಬಂಧ ಎಲ್ಲ ನಮ್ಮದು ಅಸ್ತವ್ಯಸ್ತ ಆದಂಗೆ ಆಗ್ಬಿಡ್ತೈತಿ ನೋಡ್ರಿ. ಹೊರಗರೆ ಎಲ್ಲಿ ಹೋಗಂಗಿಲ್ಲ, ಮನೆಗಾರೆ ಸ್ವಲ್ಪ ಕೂಡಿ ಕುಂಡ್ರಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕಂದ್ರೆ ಅವರಿಗೆ ಟೈಮ್ ಸಿಗಲ್ಲ. ಏನು ಮಾಡ್ತೀರಿ, ಹಿಂಗತ್ತೆ ಅದಾರ. ಮತ್ತು ನಾವ ಈಗ ಊಟ ಮಾಡತ್ತೀವಿ ನೋಡ್ರಿ. ನಮ್ಮ ಮನ್ಯಾಗ ಸಿಂಪಲ್ ಊಟ, ಮಾವಿನಕಾಯಿ ಚಟ್ನಿ, ಹಿಟ್ಟಿನ ಪಲ್ಯ, ಬಿಸಿ ಚಪಾತಿ, ಬಿಸಿ ಅನ್ನ. ಸಾರು ಮಾಡಿಲ್ರಿ. ಮತ್ತು ಇದು ಪಿಟ್ಲ ಪಿಟ್ಲ ಮತ್ತೇನ ಅಂತಿರಲಿ, ಹಿಟ್ಟಿನ ಪಲ್ಯ ಇದ ಸ್ವಲ್ಪ ಅಳಸ್ ಮಾಡೀನಿ, ಚಟ್ನಿನೇ ಐತಿ, ಹಂಗಾಗಿ ಅದ್ರ ಮ್ಯಾಗ ಬಿಟ್ಟು ನೋಡ್ರಿ ಫ್ರೆಂಡ್ಸ್. ಊಟ ಮಾಡೋಣ ಬರ್ರಿ. ಅವ ಎಲ್ಲೋದ್ ಸ್ನೇಹ ಪಿಲ್ಯ, ನಿಂಗೆ ಬೋರ್ಡಿಂಗಿಗೆ ಹಾಕ್ತೀನಿ ನೋಡ ಪಿಲ್ಯ ನೀನು.
हम्म? नाही.
ಮತ್ತು ನೀವು ಒಟ್ಟ ಮನೇಲಿ ಮಾತು ಕೇಳಲಾಗಿಲ್ಲ ನೀನು. ಎಲ್ಲ ಹೊಲಸು ಮಾಡು, ಅದು ಮಾಡು, ಇದು ಮಾಡು, ಅದು ಮುರಿ, ಇದು ಮುರಿ. ಸೂಟಿ ಅದಾವ ಈಗ ಬೋರ್ಡಿಂಗಿಗೆ ಹಾಕ್ತೀನಿ ಈಗ ಪಪ್ಪ ಹೇಳ್ತೀನಿ ಈಗ.
हम्म.
ಇಲ್ಲ ನೀ ಕೇಳಲಾಗಿ ಮನ್ಯಾಗ ಮಾತು ಯಾಕೆ ಮತ್ತೆ ಒಂದು ಮಾತು ಕೇಳಲಾಗಿ ಅಲ್ಲ ಮತ್ತು ಅದಕ್ಕೆ ಕೇಳ್ತಿ ಕೇಳಲ್ಲ?
नको. ಆಯ್ತು.
ಹೇಳೋದು ಕೇಳ್ತೀಯ, ನಿಂಗೆ ಸ್ವತಃ ತಿಳ್ದದ್ದು ಮಾಡ್ತೀಯ.
ಆಯ್ತು.
ಕನ್ನಡದಾಗ ಹೇಳು, ನಾ ಕನ್ನಡದಾಗ ಕೇಳ್ತೀನಿ. ನಾ ಹೇಳೋದು ಕೇಳ್ತೆ, ನಿಂಗೆ ತಿಳ್ದಿದ್ದು ಮಾಡ್ತೆ. ಹೇಳು ಕನ್ನಡದಾಗ. मी सांगितलेलं ऐकतो का तुझं स्वतःची करतो?
ಆಯ್ತು.
काय ऐकतो? कुणाचे ऐकतो?
ए, सरक रे. तुमचं.
ಅವನಿಗೆ ಕನ್ನಡ ಒಳಲ್ರಿ ಪಟಕ್ಕ ನಂಗೆ, ಅದಕ್ಕಂತೇಳಿ ಒಳ್ಳೆ ಹಂಗೆ ಕೇಳಿದೆ. ಕರೆನ ಫ್ರೆಂಡ್ಸ, ಇವ ಹಿಂಗೆ ಮಾಡಕತ್ತಂದ್ರೆ ನಾನಂತೂ ಬೋರ್ಡಿಂಗಿಗೆ ಹಾಕ್ತೀನಿ ರೀ. ಪಿಲ್ಲುನ ಬೋರ್ಡಿಂಗಿಗೆ ಹಾಕಬೇಕು ಹಾಕಬಾರ್ದು ಕಮೆಂಟ್ ಮಾಡಿ ಹೇಳ್ರಿ. ಈಗ ಆ ರೂಮು ನೀವು ಒರೆಸಿ, ಈ ರೂಮ್ ದಿದ್ದಿ ಒರೆಸ್ತಾಳ ಪಿಲ್ಯ. ಆ ಬೆಡ್ರೂಮು
त्याला पुसायचं काय गरज नाही आहे, पुसते मी.
ಬೇಡ, ಇಬ್ಬರು ಮಾಡ್ರಿ. ಆ ಬೆಡ್ರೂಮ್ ನೀವು ಒರೆಸು.
पुसल्या ते बेडरूम दीदी.
ಯಾವಾಗ
तेव्हा.
ಗಾಣದಲ್ಲೇ ಮತ್ತೆ ಹೊಳ್ಳಿ
मध्ये.
ಹಿಂಗೆ ಅಂಜಿಕೆ ಆಗ್ಬೇಕ್ರಿ ಹುಡುಗರಿಗೆ ಫ್ರೆಂಡ್ಸ್.
सरक ना.
ಎಷ್ಟು ಇನ್ನೋಸೆಂಟ್ ಇರ್ತಾರಲ್ಲ ಮಕ್ಳು.
हे
ಆಕಿ ಕಸ ಹೊಡಿತಾಳ, ನೀ ಪರ್ಸಿ ಒರ್ಸು. ಏನ ಆ ಟೋಪನ್ ಎಲ್ಲಿದದು ಮಮ್ಮ?
ज्यूसच आहे.
ಅದ್ರ ಬಾಟ್ಲಿ ಮ್ಯಾಗ ಮುಚ್ಚಲ್ಲ, ಸುಮ್ಮನೆ ಹೋಗಟ್ಟದು.
मला काय माहिती ते बाटल कुठं आहे म्हणून.
ಪಿಲ್ಲೆ ಎಲ್ಲಿಟ್ಟಿ ನೋಡು, ನಿಂದೆ ಕಾರ್ಬಾರಿದ್ದು.
तुला माहिती तर.
ಮಾ ಅದ್ರ ಮ್ಯಾಗ ಮುಚ್ಚಿಡಲ್ಲ,
प्लास्टिक पिशवीमध्ये.
ಅದು ವಯರ್ ಬಿತ್ತು ನೋಡ್ಕೊ, ಸೈಡಿಗೆ ಹಾಕು. ಈ ಸದ್ಯಕ್ಕೆ ಟೈಮ್ ಎಷ್ಟಾಗೆ ತೋರಿಸ್ತೀನಿ ರೀ. ಅಯ್ಯೋ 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 ಅಯ್ಯೋ, ಇಂಥ ಇಂಥ ಸೋಗಳು ಮಾಡ್ತಾನೆ ನೋಡ್ರಿ ಫ್ರೆಂಡ್ಸ್. ಎಲ್ಲ ಕಾರ್ಬಾರ್ ಮಾಡ್ತಾನ, ಮಾಡಿ ತೆಕ್ಕಿ ಬಿಡೋದು, ಸಿಟ್ಟು ಬಂದಿತ್ತಂದ್ರೆ ಕರಗಿಸಿ ಬಿಡೋದು. ಇಂಥವು ಮಾಡೇನೆ ನಾಟಕ ಮಾಡ್ತಾರೆ ಅಪ್ಪ ಮಕ್ಕಳು. ಹೌದಿಲ್ಲ? ಮಾಡೋದನ್ನ ಮಾಡೋದು, ಮತ್ತು ಮ್ಯಾಗ ಹಿಂಗೆ ತಿಂದು ಮಂಗು ನಂಗೆ. ಸರಿ, ಇನ್ನು ಮಗ ಮಾಡಬೇಡ ಹಂಗತಿ. ಹಾಂ, ಈಗ ದಿದಿ ಕೂಡ ಕಚ್ಚಾಡೋದಿಲ್ಲ. ಆಕೆ ಏನಾತ ಅದು ಕೆಲಸ ಮಾಡೋದು, ಆಕೆ ಮಾಡಂದ್ರೆ ಮಾಡೋದು, ಇಲ್ಲಾಂದ್ರೆ ಬಿಡೋದು.
हा.
ಏನ ಟೈಮ್ ತೋರಿಸ್ತೀನಿ ಬರ್ರಿ.
बारा अकरा वाजले.
ಮಗಳು ಕಸ ಮಗಳು ಕಸ ಹುಡ್ಗುಕತ್ತಾಳ. ಪ್ಯಾನ್ ಹಚ್ಚೋದು ಈ ಸಲ ಸರಿ ಅನ್ಸಲ್ಲ, ಹಂಗಾಗಿ ಬಿಟ್ಟಿನಿ. ಹನ್ನೊಂದು ಗಂಟೆ ನೋಡ್ರಿ, ಕರೆಕ್ಟ್ ಹನ್ನೊಂದು ಗಂಟೆ. ಯಪ್ಪ, ಬೆಳಗ್ಗೆ ಎಲ್ಲ ಜೀಡಿ ಹೊಡ್ಕೊಂಡು ನೋಡ್ರಿ. ಜಾಳಿ ಅಂತಿರೋ ಜೀಡಿ ಅಂತಿರೋ ಏನಂತಿರೋ ಕಮೆಂಟ್ ಮಾಡಿ ಹೇಳ್ರಿ. ಸ್ವಲ್ಪ ಸಮಾಧಾನ ತರ್ಸಾಯ್ತೈತಿ. ಇಲ್ಲಿಕ್ಕಿದ್ ನೋಡೋಣ ಕಿರಿ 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 ಅನ್ನಂಗೆ ಅನ್ಸ ಅನ್ಸಾಕತ್ತಿ ಬಿಟ್ಟೈತ್ರಿ. ಇಲ್ಲಿಂದ ಹಿಡಿದು ಆ ಕಡೆಯಿಂದ ನೋಡ್ರಿ, ಇಲ್ಲೇನು ಪಿಲ್ಲರ್ ಅದಲ್ಲ, ಈ ಪಿಲ್ಲರಿಂದ ಹಿಡ್ಕೊಂಡು ಈ ಕಡೆ ತನ
धुतल्यावर माटाले धुतल्यावर माटाले मम्मी.
ತೊಳ್ದಾರಂಗೆ ಅನ್ಸತೈತಿ ನೋಡ್ರಿ. ನನ್ನ ಮಗ ಹೇಳ್ಕತ್ತಾನೆ. ಈ ಕಡೆಗೆಲ್ಲ ಒರೆಸ್ಕೊಂಡೀನಿ ರೀ. ಇಲ್ಲಿನೂ ಕಂಡಪಟ್ಟೆ ಅಂದ್ರೆ ಕಂಡಪಟ್ಟೆ ಜೀಡಾಗಿತ್ತು. ಮತ್ತು ಈ ಸೈಡ್ ನೋಡ್ರಿ, ಈ ಸೈಡ್ ಅಂತೂ ಕೇಳಕ್ಕೆ ಹೋಗ್ಬೇಡ್ರಿ, ಅಷ್ಟೆಲ್ಲ ಆಗ್ಬಿಟ್ಟಿತ್ತು. ಇನ್ನೂ ಇಲ್ಲಿ ಸೊಸೈಟಿ ತಯಾರಾಗಿಲ್ಲ, ಹಾಗಾಗಿ ಸ್ವಲ್ಪ ನಮ್ಮ ಪೂರ್ತಿಕಾರ ಕ್ಲೀನ್ ಮಾಡ್ಕೊಂಡು ಇಟ್ಕೋಬೇಕಂತೇಳಿ ಇಷ್ಟು ಮಾಡಿದೆ. ಇವಾಗ ಒಂಚೂರು ಪಾರ್ಕಿಂಗ್ದಾಗ ಹೋಗಿ ಬರಮಂತ್ರಿ. ಈಗ ನೋಡ್ರಿ ಎಷ್ಟೆಲ್ಲ ಹೊಲಸು ಮಾಡಿರಿ. ಮತ್ತೆ ಇದೇ ಹೊಲಸು ಒಳಗೆ ಹೋಗುತ್ತಿಲ್ಲ,
बी होते.
ತಳಗ ಒಂದು ಸ್ವಲ್ಪ ಆಟ ಆಡಕ್ಕೆ ಬಿಟ್ಟಿದ್ದೀನಿ ರಗಳೆ ನೋಡ್ರಿ ಎಲ್ಲ.
मम्मा हे बी होते.
ಇಟ್ಟತನ ಈಗ ಮಾಡಿ ಬಂದಿರಿ ಇಲ್ಲಿ
हा.
ನೋಡ್ರಿ ಎಲ್ಲ.
ते वरचंच आहे.
ನೆಲ ಒರ್ಸ್ ನೆಲ ಒರ್ಸ್ ನಡಿ. ಸಿಕ್ಕಾಪಟ್ಟೆ ಜಳ ಅಂದ್ರೆ ಜಳ ನೋಡ್ರಿ. ಕೆಳಗಡೆ ಸ್ವಲ್ಪ ಹೋಗಮಂತ. ವಾ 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 ವಾ, ಕ್ಯಾ ಬಾತ್ ಹೇ. ಹಾ ಅದೇ ಉಂಡೆ ತಳಗ ಬಂದ. ನೀವು ನಡ್ರಿ, ನಾ ಬಂದು ಒಂದು ಮಿನಿಟ್. ಫ್ರೆಂಡ್ಸ ಕೆಳಗಡೆ ಹೋದ್ ನೋಡ್ರಿ, ವಿಡಿಯೋ ತೊಗೋಬೇಕಂದು ನಿನ್ನೆ ನೆನಪೇ ಆಗಿಲ್ಲ ನೋಡ್ರಿ ಫ್ರೆಂಡ್ಸ. ಇಲ್ಲೆಲ್ಲ ಸೆಕೆಂಡ್ ಫ್ಲೋರ್ದು ಅಂಟಿಯರು, ಫೋರ್ತ್ ಫ್ಲೋರ್ದು ಒಬ್ಬರು ಏನಿರಿ ಮಾರ್ವಾಡಿ ಮಂದಿ ಅದಾರ, ಅವ್ರು ಇಲ್ಲಿ ಬಾಡಿಗೆ ಬಂದಾರ ಇರಕ್ಕೆ. ಅವ್ರು ಕೂಡ ಮಾತಾಡ್ನಾಡ ನಾ ಅದೇನು ಹೇಳೋ ಕಾಮಿಡಿ ಮಾಡ್ಕೋತ ಮಾತಾಡ್ಕೋತ ಇದನ್ನೇ ಆಗ್ಬಿಟ್ಟೈತ್ರಿ. ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಸೊ ಇವಾಗ ಈಗ ಮ್ಯಾಗ ಬಂದೆ ನಾನು ಕೂಡ. ಯಜಮಾನ್ರು ಬಂದಾರ, ಎಲ್ಲ ಕೆಳಗಡೆ ಇಟ್ಟಿದ್ನೆ, ಊಟ ಮಾಡ್ಯಾರ, ಅವ್ರು ಮುಕ್ಕೊಂಡಾರ. ನಂದು ಎಡಿಟಿಂಗ್ ಕೆಲಸ ಈಗ ಶುರು ಆಗತ್ತೆ ರೀ ಫ್ರೆಂಡ್ಸ. ಮಮ್ಮಿ ಊರಿಂದ ಒಂದು ವಿಡಿಯೋ ಕಳ್ಸ್ಯಾರ, ಈಗ ನೋಡ್ಕೊಂಬರ್ರಿ, ನಾ ಮತ್ತೆ ಸಿಗ್ತೀನಿ.
ಯಾಕೆ ಬಿ ಏನು ವಿಚಾರ ಮಾಡಕತ್ತಿದಿ? ಹೇಮು ವಿಚಾರ ಭಾಳ ಬಂದೈತಿ, ಚಿಂತೆ ಮಾಡಕತ್ತಿ ನವಿ?
ಅಲ್ಲಿ ನೋಡಲ್ಲ, ಆ ಕಡೆ ಅಲ್ಲಿ ನೋಡ. ಅಲ್ಲಿ ನಿಮ್ ದೊಡ್ಡಮ್ಮನ ಕಡೆ ನೋಡಲ್ಲಿ ಮ್ಯಾಗ.
ಇಲ್ಲ ಇಲ್ಲ ಇಲ್ಲ, ವಿಚಾರದಾಗ ಕುಂತಾಳಕಿ. ಯಾಕಮ್ಮ?
ಜರ ಗೋಣ್ ಮ್ಯಾಕೆತ್ತು.
ಅಲ್ಲ, ನಾವು ಇಟ್ಟತನ ತಾಯಿ ಮಗಳು ಮಾತಾಡಿದೀವಲ್ಲ, ಅದಕ್ಕೆ ಟೆನ್ಷನ್ ಹಾಕಿ ಕುಂತ್ಲ ಏನೋ ಹುಡುಗಂತಿನ ನೋಡ. ನೋಡ್ರಿ ಎಷ್ಟು ವಿಚಾರ ಮಾಡಕತ್ತಾಳ. ನಾವು ಅವರು ಗಂಡಜ್ಜಿ ತೀರ್ಕೊಂಡಾಡ್ರೆ ಮಾತಾಡಕತ್ತಿದ್ವಿ, ಅದನ್ನೆಲ್ಲ ಕೇಳಿ ಇಟ್ಟು ಕೂಸೈತಿ ಅಂದ್ರೆ ಹೆಂಗೆ ಕುಂತಾಳ ನೋಡ್ರಿ. ಟೆನ್ಷನ್ ರೀ ಈಗಿನ ಮಕ್ಳಿಗೆ. ಕಂಪ್ಯೂಟ್ರ್ ಸಿಸ್ಟಮ್ ರೀ, ಕಂಪ್ಯೂಟ್ರ್ದಾಗ ಹುಟ್ಟುತ್ತಾವ ಇವು. ಕಂಪ್ಯೂಟ್ರ್ದಾಗ ಅನ್ನೋ ಕಣ್ಣು ನೋಡ್ರಿ ಇಲ್ಲಿ, ಅವು ಎರಡ ಕಣ್ಣ ಕಾಣಿಸ್ತಾವೆ ನೋಡ್ರಿ. ಹ್ಞೂ ಹುಟ್ಟುದ್ರಾಗ ಕಂಪ್ಯೂಟ್ರ್ದಾಗ ಕೈ ಆಡತ್ ಕಾಲು ಆಡತ್ ಬುಡಕ್ ಕಾಣತ್ ಮ್ಯಾಗ ಕಾಣತ್ತೆ ಅಂತೇಳಿ ಕಂಪ್ಯೂಟ್ರ್ದಾಗ ಹೊಡಿತಾರೆ, ಸ್ಕ್ಯಾನಿಂಗ್ ಮಾಡ್ತಾರೆ. ಹಂಗಾಗಿ ನೋಡ್ರಿ ಕಂಪ್ಯೂಟ್ರ್ ಸಿಸ್ಟಮ್ ಅದಾವು.
ಏ ಕೈ ಹೇಳ.
ಏ ಅವಿ, ಇದು ಎಣ್ಣೆಯ ಗಣ್ಣಯ್ಯ ನಿನಗೆ?
ನನ್ನ ಯವ್ವ.
ಅದೇಮು ಏ ಗೋಣಿ ಹತ್ತವೆ ಇಲ್ಲೇ? ಹಾಂ, ಇಲ್ಲ, ವಿಚಾರ ಮಾಡತ್ತಾಳ ಆಕಿ, ವಿಚಾರ ಮಾಡತ್ತಾಳ ನೋಡ್ರಿ.
ಇನ್ನ ಎಷ್ಟ್ ಎಳ್ಯಾಕ್ ಮಾಡಕತ್ತಾಳ ಆಕಿ. ಏ
ಅಲ್ಲಿ ಅವ್ರ ಜೋಡಿ ಕರ್ಕೊಂಡಿಲ್ಲ ಆಡಾಕ.
ಸೆಟ್.
ಬಂದಾಳಕಿ.
ಆದ್ರೆ ನೋಡ್ರಿ, ನಾವು ನಾಗೂರಿಗೆ ಹೆಣ್ಣು ಕೊಟ್ಟಿವಿ. ನಮ್ಮ ಬೀಗ ತೇರು, ನಮ್ಮ ಬೀಗ್ರಂದ್ರೆ ಬಿತ್ತಿ ಬೆಳಿಬೇಕ್ರಿ ಅವರು. ಬಿತ್ತಿದ್ರೆ ಬಿತ್ತಿದ್ರೆ ಬೆಳೆ ಆಗಂತ ಬೀ ಅಯ್ಯ ಅಯ್ಯ ಅಲ್ರಿ, ಬಿತ್ತಿದ್ರೆ ಬೆಳೆ ಆಗಂತ ಬೀಗ್ರಂತೆ.
ಸಾಕು ಸಾಕು, ರಗಡ್ ಬೆಳೆ ಆಗ್ಯಾವ ನಾವು.
ಏ ಹೇಳಿ ಹೇಳಿ ಹೇಳದ್ರಾಗ ನೀವು ಮನಸ್ಸು ಪರ್ಕ್ ಮಾಡ್ಕೊತೀರಲ್ರಿ ಬೀಗ್ರ ಅಂತಾರೆ ನೀವು ಅಂತೀನಿ ನಾನು. ಹಾಂ, ಅಲ್ಲ, ಹೇಳಿ ಹೇಳದ್ರಾಗ ನಮ್ಮ ಬೀಗರು ಭಾಳ ಒಳ್ಳೆಯವ್ರಿ.
ಆತ್ ಹೇಳಾರೆ ಮೆಟ್ಟ ಬಿಟ್ಲ.
ಅಲ್ಲ, ನಮ್ಮ ಬೀಗರು ಭಾಳ ಒಳ್ಳೆಯವ್ರಿ ಅಂತ ಹೇಳಕತ್ತಿದ್ರ ಬಿಟ್ರಿ ನೀವು ಜಾಗ ಇಲ್ಲಿಂದ. ಹಾಂ, ಅಲ್ಲ, ನೆನ್ಸಾಕತ್ತೀವ್ರಿ ನಾವು ಹೆಣ್ಣು ಕೊಟ್ಟು ಬೀಗರು ನಿಮ್ಮ ನಾತಿದೇವ್ರನ್ನ.
ಆತ್ ಹೇಳಾರೆ ಮೆಟ್ಟ ಬಿಟ್ಲು.
ಮನೆ ಕಡೆ ಹುಡುಗರಿದ್ರ ನಮ್ಮ ನಮ್ಮ ಮಗಳು ಯವ್ವ ನಡಿಬೇ ನಡಿಬೇ ಅಂತ ಓಡಕ್ಕಿದ್ಲು.
ಏನು ಚಿಂತಿಲ್ಲ ನನಗ.
ಹಾಂ, ಅಲ್ಲ, ಮಕ್ಳು ಇಲ್ದಾರಂಗೆ ಆಗ್ಬಿಟ್ಲು ನಮ್ಮ ಲಕ್ಷ್ಮಿ ಅಂತೀನಿ ನಾನು.
ಆಗ
ನೋಡ್ರಿ, ಒಂದು ಬಿಜಾಪುರದಾಗ ಬಿಟ್ಲು ದೊಡ್ಡ ಮಗಳ
ಬಿಟ್ಟ ಅಲ್ಲೊಂದು ಇಲ್ಲೊಂದು ಬಿಟ್ಟಾಳ, ಅಲ್ಲಿ ಚಿಂತೆ.
ಈಗ ಆಕಿನ ಬಿಜಾಪುರ ಬಿಟ್ಟಿನ ಕಳ್ಸಲ್ಲತ್ತವ್ರು.
ತಾಲೆ.
ಅಲ್ಲಿ ಬರೋಣ ಸುಮ್ಮನೆ ಅಡ್ಡಾಡ್ತಾ ಟ್ಯೂಷನ್ ಕಲ್ಸ್ತೇವಂತ ಹಚ್ಚಿದ್ರು.
ಹಾಂ.
ಸಿಂದ ಸೂಟಿ ಕೊಟ್ಟೈತಿ. ಈಕಿನ ಕೂಡ ಸಲಾಪುರಕ್ಕೆ ಹೋಗಿದ್ಲು, ಅಲ್ಲೇ ಹೋದ್ಲು.
ಯಾರು?
ಚೋಟಂಕ ಅಲ್ಲೇ ಅವ್ರಿಗೆ ಗುರ್ರ ಅನ್ಕೋತ ಅಲ್ಲೇ ಕೂತ.
ಇವು ನೋಡ್ರಿ, ಕೆಲವು ಮಂದಿ ಜವಿಗೋದಿ ಜವಿಗೋದಿ ಅಂತೇಳಿ ಉಣ್ತೀರಿ.
ಚೋಟಲ್ಲೇ ಗುರು ಅನ್ಕೋತ ಕೂತಾಳ.
ಜವಿಗೋದಿ ಉಪ್ಪಿಟ್ಟು ತಿಂತೀರಿ, ಚಪಾತಿ ತಿಂತೀರಿ, ಚಪಾತಿ ಕೆಂಪಕ್ಕವಾದ್ರೆ ಇದ್ರಂಥ ಜಿಗಿ ಯಾವದಲ್ಲ.
ಬಾಲ್ದಾಗ ಖರಾಬ್ ಆಗೈತಿ, ಜ್ವರ ಬಂದು ಸಟ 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 ಹೊಡಿತ ಅಡ್ಡಾಡಕ್ ಬರವಲ್ದು.
ಉಪ್ಪಿಟ್ಟು ಅಂಕರು ತಾಗತ್ರೆ ಚಂದಾಗ ಮಾಡಿದ್ರೆ ಅಷ್ಟು ಚಂದ ಉಪ್ಪಿಟ್ಟಾಗತ್ತೆ. ಇವು ಹಿಂಗೆ ಬರ್ತಾವಂತ ನೋಡ್ರಿ, ರಾಶಿ ಹಿಂಗೆ ಮಾಡೋದು ಇವನ್ನ ಜವಿಗೋದಿ ಇವು.
ಇದು ಹೆಂಗ್ ಇಟ್ಟ ಆಗಲಾಗೈತಿ ಕೆಂಪ್.
ತಿನ್ಬೇಕಾ ಇಡ್ಲಿ ಇಡ್ಲಿ ಏನ ಹಾಕಾರ ಉಪ್ಪಿಟ್ಟು.
ಈಗ ಇದಕ್ಕೆ ಏನ್ ಮಾಡೋದು?
ಇವನ್ನೇನೈತಿ ಮತ್ತೆ ಈ ಸದ್ದಿ ಹೊಳ್ಳಿ ಮಿಷನ್ಗೆ ಹಾಕ್ತಾರಂತ್ರಿ.
ಸರ್ಕೊಂಡು
ಗಿರಣಿ ಗಿರಣಿ ಮಿಷನ್
ಹ್ಞೂ, ಗಿರಣಿಗೆ.
ಅದು ಹಿಂಗೆ ಆಗುತ್ತ,
ಗಿರಣಿಗೆ ಗಿರಣಿಗೆ ಹಾಕ್ಸಿರಿ ಇವು ಗೋಧಿ ಕಡೆಗೆ ಅಕ್ಕಾವಂತ್ರಿ.
ಅದು ಹಿಂಗೆ ಆಗುತ್ತ ಸರ್ಕೊಂಡು.
ಇವನ್ನ ರಾಶಿ ಮಾಡ್ಯಾರ, ಸ್ವಚ್ಛ ಮಾಡಿ ಹಸ್ರು ಮಾಡತ್ತಾರ ನೋಡ್ರಿ.
ಎಲ್ಲಾರ ಒಂದ್ ಕಡೆ ಹುಟ್ಟತೈತಲ್ಲ, ಹಿಂಗ್ ಪೂರ ಸುತ್ತ ಹಾಕ್ತೈತಿ. ಇದೇನ್ ಅದಲ್ಲ, ಕುರುವನೇ ಅದು.
ಕುರುವಾಗ್ಯದ ಇಲ್ಲಿ. ಕಟ್ ಮಾಡು,
ಅದಕ್ಕೆ ಎಲೆ ಹಾಕ್ತೇವೆ ನೋಡ
ಇವು ಆ
ಕಟ್ ಮಾಡು.
ಲಕ್ಷ್ಮಿ.
ಹಾಂ.
ಆ ಲಕ್ಷ್ಮಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೇ ಥರದ ನೆಕ್ಸ್ಟ್ ವ್ಲಾಗದೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು. ಯಾರೆಲ್ಲ ನೋಡಿ ಸಪೋರ್ಟ್ ಮಾಡ್ತೀರಿ ಎಲ್ಲರಿಗೂ ಬಾಯ್.